ಮೈಕ್ರೋ ಫೈನಾನ್ಸ್ ಅವಳಿ ಜಾಸ್ತಿ ಆಗಿದೆ ಒಬ್ಬರು ಮಹಿಳೆ ಜಿಲ್ಲೆಯವರು ಮೃತಪಟ್ಟಿದ್ದಾರೆ ಮಾಗಡಿಯಲ್ಲಿ ಕಿಡ್ನಿ ಮಾರ್ಕೊಂಡು ಮೈಕ್ರೋ ಫೈನಾನ್ಸ್ ಸಾಲ ಕಟ್ಟುವಂಥದ್ದು ಒಂದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ ರಾಜ್ಯದಲ್ಲಿ ಇದೆ ಇಲ್ವಾ ಅಂತ ಏನು ಚರ್ಚೆ ಮಾಡಲ್ಲ ಸರ್ಕಾರ ನೋಡ್ಬೇಕಲ್ವಾ ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಬೇಕಲ್ವಾ ಎಮ್ ಎಲ್ ಎಗಳು ನೋಡ್ಬೇಕಲ್ವಾ ಇವತ್ತು ರಾಮನಗರ ಜಿಲ್ಲೆ ಒಂದೇ ಅಲ್ಲ ಇಡೀ ರಾಜ್ಯದ ಪ್ರತಿ ಭಾಗದಲ್ಲೂ ಮೈಕ್ರೋ ಫೈನಾನ್ಸ್ನ ಹಾವಳಿ ಯಾವ ಮಟ್ಟಕ್ಕೆ ಬಂದಿದೆ ಈಗ ಅದೆಂಥದ್ದೊಂದು ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ದುಡೋದಂತೆ ನಡೆದು ಕೊಡ್ತಾ ಅದು ಕೊಟ್ಟ ಮೇಲೆ ಮತ್ತೆ ಯಾತಿಗೆ ಮೈಕ್ರೋ ಫೈನಾನ್ಸಲ್ಲಿ ಸಾಲ ಇದ್ದಾರೆ ಜನ ನಾನು ಹದಿನೆಂಟರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟಿನ ಸಾಲ ತಗೊಂಡಿರ್ತಕ್ಕಂಥದ್ದಕ್ಕೆ ಒಂದು ಬಾರಿ ಋಣಮುಕ್ತರನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದೆ ಬಿಲ್ ಪಾಸ್ ಮಾಡೋದು ಏನಾಯಿತ ಬಿಲ್ಲು ಆ ಬಡವ್ರ ಬಗ್ಗೆ ಚಿಂತೆ ಮಾಡಿದ್ರ ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕೆಲಸ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ ಸಾಲ ತೀರಿಸಲಿಕ್ಕೆ ಆಗಿರೋದಿಲ್ಲ ಅವ್ರ ಮೇಲೆ ಯಾವುದೇ ರೀತಿ ಯಾರು ಹಿಂಸೆ ಕೊಡಬಾರ್ದು ಅಂತ ಒಂದು ಕಮಿಷನ್ ಮಾಡಿದ್ದಾರೆ ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಸಾಲ ತೀರಿಸಲಿಕ್ಕೆ ಆಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ ಸರ್ಕಾರ ತೆಗೆದ್ರು ಇವತ್ತು ನಡೀತಾ ಇದೆ ಸರ್ಕಾರ ಇವತ್ತು ಅದೆಲ್ಲೋ ರಾಮನಗರದ ದಾವ ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು ಮೇಳ ಆತ್ಮಹತ್ಯೆ ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರಂತಲ್ಲ ಮಾನಭಾವರುಗಳು ಯಾರಾದ್ರು ಬಂದ್ರೆ ಅರ್ಥ ಮಾಡ್ಕೋಬೇಕು ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು ಯಾರು ಇವತ್ತು ಬಡವರ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಜನ ಅರ್ಥ ಮಾಡ್ಕೊಳ್ಳಿದ್ರೆ ಇದು ನಡೀತಾ ಇರ್ತದೆ ರಾಮನಗ್ರ ಶಾಸಕರ ಅವ್ರ ಬಗ್ಗೆ ನಾನೇ ಚರ್ಚೆ ಮಾಡಲಿ ಬನ್ನಿ